ಮಹಾಭಾರತ ಮುಂದುವರಿದ ಭಾಗ. ಹೀಗಿರಲು ಒಮ್ಮೆ ಮಹರ್ಷಿ ಲೋಮೇಶರು ಇಂದ್ರನ ದರ್ಶನಕ್ಕಾಗಿ ಇಂದ್ರನ ಅರಮನೆಗೆ ಬಂದರು. ಇಂದ್ರನಿಗೆ ನಮಸ್ಕರಿಸಿದರು. ಇಂದ್ರನ ಸಿಂಹಾಸನದಲ್ಲಿ ಅರ್ಜುನನು ಕುಳಿತಿದ್ದನು. ಅಲ್ಲಿದ್ದ ಋಷಿಗಳು ಲೋಮೇಶರನ್ನು ಸ್ವಾಗತಿಸಿ ಸತ್ಕರಿಸಿ ದಿವ್ಯ ಆಸನದಲ್ಲಿ ಕುಳ್ಳಿರಿಸಿದರು. ಲೋಮೇಶರು ಅರ್ಜುನನು ಸ್ವರ್ಗದಲ್ಲಿ ಇರುವುದನ್ನು ನೋಡಿ ಆಶ್ಚರ್ಯಪಟ್ಟರು. ಇಂದ್ರನು ಅರ್ಜುನನು ತನ್ನಿಂದ ಮಹಾಸ್ತ್ರಗಳನ್ನು ಪಡೆದಿರುವುದನ್ನು ವಿವರಿಸಿದನು. ಆಗ ಭೂಮಿಯಲ್ಲಿ ಜನ್ಮವೆತ್ತಿರುವ ಕೃಷ್ಣ ಅರ್ಜುನರು ಹಿಂದಿನ ನರನಾರಾಯಣರು ಎಂಬುದನ್ನು ಹೇಳಿದರು. ತದನಂತರ ಅರ್ಜುನನು ದಿವ್ಯಾಸ್ತ್ರಗಳನ್ನು ಪಡೆದು ಸ್ವರ್ಗದಲ್ಲಿ ಇನ್ನು ಕೆಲವು ದಿನಗಳು ಇದ್ದು ನಂತರ ತನ್ನ ಸಹೋದರರನ್ನು ಸೇರುವೆನೆಂಬ ವಿಚಾರವನ್ನು ಯುಧಿಷ್ಠಿರನಿಗೆ ತಿಳಿಸುವಂತೆ ಲೋಮೇಶರಿಗೆ ಹೇಳಿದನು. ನಂತರ ಲೋಮೇಶರು ಇಂದ್ರನ ಅನುಮತಿ ಪಡೆದು ಭೂಲೋಕಕ್ಕೆ ತೆರಳಿದರು. ಭೂಲೋಕಕ್ಕೆ ಬಂದು ಸೇರಿ ಕಾವ್ಯಕವನಕ್ಕೆ ಬಂದು ಋಷಿಗಳೊಡನೆ ಇದ್ದ ಯುಧಿಷ್ಠಿರನನ್ನು ಕಂಡರು. ಇತ್ತಲಾಗಿ ಧೃತರಾಷ್ಟ್ರನು ವ್ಯಾಸರಿಂದ ಅರ್ಜುನನು ಇಂದ್ರಲೋಕಕ್ಕೆ ಹೋಗಿ ಮಹಾಸ್ತ್ರಗಳನ್ನು ಪಡೆದುಕೊಂಡ ವಿಚಾರವನ್ನು ವಿಸ್ತಾರವಾಗಿ ತಿಳಿದುಕೊಂಡನು. ನಂತರ ಸಂಜಯನು ಧೃತರಾಷ್ಟ್ರನಿಗೆ ಅರ್ಜುನನು ಶಸ್ತ್ರಗಳನ್ನು ಪಡೆದುಕೊಳ್ಳಲು ಶಿವನನ್ನು ಕುರಿತು ತಪಸ್ಸು ಮಾಡಿದ್ದು, ಶಿವನು ಕಿರಾತನ ರೂಪದಲ್ಲಿ ಅರ್ಜುನನಿಗೆ ಕಾಣಿಸಿಕೊಂಡಿದ್ದು, ಅರ್ಜುನನೊಡನೆ ಕಿರಾತನ ಯುದ್ಧ, ನಂತರ ಪರಮೇಶ್ವರನು ಅರ್ಜುನನಿಗೆ ಪಾಶುಪತಾಸ್ತ್ರವನ್ನು ಕರುಣಿಸಿದ್ದು, ದೇವತೆಗಳು ಇಂದ್ರನಿಗೆ ತಮ್ಮ ಅಸ್ತ್ರಗಳನ್ನು ಅರ್ಜುನನಿಗೆ ಕೊಟ್ಟಿದ್ದು ಎಲ್ಲವನ್ನೂ ತಿಳಿಸಿದನು. ಪಾಂಡವರು ಯುದ್ಧದ ವಿಚಾರದಲ್ಲಿ ಉತ್ಸಾಹರಾಗಿದ್ದಾರೆಂದು, ಹದಿಮೂರು ವರ್ಷಗಳು ಕಳೆದ ನಂತರ ಪಾಂಡವರು ಶ್ರೀಕೃಷ್ಣನ ನಾಯಕತ್ವದಲ್ಲಿ ಯುದ್ಧಕ್ಕೆ ಬರುವರೆಂದು, ಕೌರವರಿಗೆ ವಿನಾಶ ಕಾದಿದೆ ಎಂದು ಹೇಳಿದನು. ಇದನ್ನೆಲ್ಲ ಕೇಳಿ ಧೃತರಾಷ್ಟ್ರನು ದೀರ್ಘವಾಗಿ ನಿಟ್ಟುಸಿರು ಬಿಟ್ಟು ಮರುಗಿದನು. ಯುಧಿಷ್ಠಿರ, ಭೀಮ, ನಕುಲ, ಸಹದೇವ, ದ್ರೌಪದಿಯರು ಅರ್ಜುನನ ಆಗಮನವನ್ನು ಕಾತರತೆಯಿಂದ ನಿರೀಕ್ಷಿಸುತ್ತಾ ಅಧ್ಯಯನ, ಜಪ, ಹೋಮಗಳನ್ನು ಕಾಲಕಾಲಕ್ಕೆ ಯಥೋಕ್ತವಾಗಿ ಮಾಡುತ್ತಾ ಐದು ವರ್ಷಗಳನ್ನು ಕಳೆದರು. ಒಂದು ದಿನ ಪಾಂಡವರು ದ್ರೌಪದಿಯೊಡನೆ ಆಶ್ರಮದಲ್ಲಿ ಕುಳಿತು ಮಾತನಾಡುತ್ತಿದ್ದರು. ಅರ್ಜುನನ ನೆನಪು ಎಲ್ಲರಿಗೂ ಬಂದಿತು. ರಾಜ್ಯ ಕೋಶಗಳನ್ನು ಕಳೆದುಕೊಂಡು ಈಗ ತಮಗೆಲ್ಲ ಪ್ರಾಣ ಸಮನಾದ ಅರ್ಜುನನು ತಮ್ಮನ್ನು ಬಿಟ್ಟು ಬಹಳ ದಿವಸಗಳವರೆಗೆ ಹೊರಟು ಹೋಗಿದ್ದನು. ಮಾತಿನ ನಡುವೆ ಭೀಮನು, ನಾವುಗಳು ಬೇಗ ಅರ್ಜುನನನ್ನು ಕರೆಯಿಸಿ ಶ್ರೀಕೃಷ್ಣನನ್ನು ಕರೆಯಿಸಿ ಅವರ ಸಹಾಯದಿಂದ ಅಧರ್ಮಿಗಳಾದ ಕೌರವರನ್ನು ಹನ್ನೆರಡು ವರ್ಷಗಳು ಕಳೆಯುವ ಮುಂಚೆಯೇ ಧ್ವಂಸ ಮಾಡೋಣ. ನಾನೇ ಧೃತರಾಷ್ಟ್ರನ ನೂರು ಮಕ್ಕಳನ್ನು, ಶಕುನಿಯನ್ನು, ಕರ್ಣನನ್ನು ಕೊಂದು ಹಾಕುತ್ತೇನೆ. ನಿನಗೆ ಇಚ್ಛೆಯಾದರೆ ಶತ್ರುಗಳ ಸಂಹಾರ ಮಾಡಿ ಪುನಃ ಕಾಡಿಗೆ ಹೋಗಿ ಹದಿಮೂರು ವರ್ಷಗಳನ್ನು ಅಲ್ಲಿ ಕಳೆದು ಪುನಃ ಹಸ್ತಿನಾಪುರಕ್ಕೆ ಬರೋಣ. ಈ ದೋಷಗಳನ್ನು ಹೋಗಲಾಡಿಸಿಕೊಳ್ಳಲು ಅನೇಕ ಯಜ್ಞಯಾಗಗಳನ್ನು ಮಾಡೋಣ ಎಂದನು. ಹೀಗೆ ಕೋಪದಿಂದ ಕೂಡಿದ್ದ ಭೀಮನನ್ನು ಸಮಾಧಾನಪಡಿಸಿ ಯುಧಿಷ್ಠಿರನು, ಭೀಮ, ಹದಿಮೂರು ವರ್ಷಗಳು ಕಳೆದ ನಂತರ ನೀನು ಅರ್ಜುನನೊಡನೆ ಸೇರಿ ಕೌರವರನ್ನು ಸಂಹರಿಸು, ಈಗ ಅವಸರ ಪಡಬೇಡ ಎಂದನು. ಅವರುಗಳು ಹೀಗೆ ಮಾತನಾಡುತ್ತಿರುವಾಗ ಅಲ್ಲಿಗೆ ಮಹರ್ಷಿ ಬೃಹದಶ್ವರು ಬಂದರು. ಯುಧಿಷ್ಠಿರನು ಅವರನ್ನು ಸ್ವಾಗತಿಸಿ ಅರ್ಘ್ಯ ಪಾದ್ಯಗಳನ್ನು ಕೊಟ್ಟು ಸತ್ಕರಿಸಿದನು. ಬೃಹದಶ್ವರು ಸ್ವಲ್ಪ ಹೊತ್ತು ವಿಶ್ರಾಂತಿ ಪಡೆದರು. ನಂತರ ಎಲ್ಲರೂ ಕುಳಿತು ಮಾತನಾಡತೊಡಗಿದರು. ಆಗ ಯುಧಿಷ್ಠಿರನು ದೈನ್ಯದಿಂದ ಋಷಿಗಳನ್ನು ಕುರಿತು, ಮಹರ್ಷಿ, ನನಗೆ ಪಗಡಿಯಾಟದಲ್ಲಿ ಪರಿಶ್ರಮವಿಲ್ಲ. ನನ್ನೊಡನೆ ಮೋಸದ ಪಗಡೆಯಾಟ ಆಡಿ ಪಾಪಿಗಳಾದ ಕೌರವರು ಮೋಸವನ್ನೇ ತಿಳಿಯದ ನನ್ನನ್ನು ಮೋಸದಿಂದ ಸೋಲಿಸಿದರು. ನನ್ನ ಭಾರ್ಯೆಯಾದ ದ್ರೌಪದಿಯನ್ನು ಸಭೆಗೆ ಎಳೆತಂದರು. ನಮ್ಮನ್ನು ಕಾಡಿಗೆ ಕಳುಹಿಸಿದರು. ಈಗ ನಾನು ಬಹಳ ಸಂಕಟದಿಂದ ಜೀವನವನ್ನು ನಡೆಸುತ್ತಿದ್ದೇನೆ. ಅರ್ಜುನನು ಅಸ್ತ್ರಗಳನ್ನು ತರಲು ಹೋಗಿದ್ದಾನೆ. ಅವನನ್ನು ನಾವು ಎಂದು ನೋಡುವೆವು? ಈ ಪ್ರಪಂಚದಲ್ಲಿ ನನ್ನಂಥ ದುರದೃಷ್ಟಶಾಲಿ ರಾಜನು ಯಾರೂ ಇರಲಿಲ್ಲವೆಂದು ಕಾಣುತ್ತದೆ ಎಂದನು. ಮಹರ್ಷಿಗಳು, ಯುಧಿಷ್ಠಿರ, ನಿನಗಿಂತಲೂ ಹೆಚ್ಚು ಸಂಕಟಕ್ಕೀಡಾದ ರಾಜನ ಕಥೆಯನ್ನು ಹೇಳುತ್ತೇನೆ. ನೀವೆಲ್ಲರೂ ಈ ಕಥೆಯನ್ನು ಕೇಳಿರಿ ಎಂದು ಹೇಳಿ ಬೃಹದಶ್ವರು ನಲೋಪಾಖ್ಯಾನವನ್ನು ಹೇಳಿದರು. ನಿಷಧ ದೇಶದ ರಾಜನಾದ ವೀರಸೇನನಿಗೆ ನಲನೆಂಬ ಮಗನಿದ್ದನು. ಅವನು ಧರ್ಮಿಷ್ಠನು, ಅರ್ಥತತ್ವವನ್ನು ತಿಳಿದವನಾಗಿದ್ದನು. ಭೂಲೋಕದಲ್ಲಿ ಅನೇಕ ರಾಜರಿಗೆ ರಾಜನಾಗಿದ್ದನು. ಅವನಿಗೆ ಪಗಡೆಯಾಟವೆಂದರೆ ಹೆಚ್ಚು ಪ್ರಿಯವಾಗಿತ್ತು. ಆ ಕಾಲದಲ್ಲಿ ವಿದರ್ಭ ದೇಶದ ಭೀಮನೆಂಬ ರಾಜನು ಮಹಾಪರಾಕ್ರಮಿಯೂ ಗುಣಸಂಪನ್ನನಾಗಿಯೂ ಇದ್ದು ಪ್ರಜೆಗಳನ್ನು ಪಾಲಿಸುತ್ತಿದ್ದನು. ಅವನಿಗೆ ಮಕ್ಕಳಾಗಿರಲಿಲ್ಲ. ದಮರೆಂಬ ಮಹರ್ಷಿಗಳ ಅನುಗ್ರಹದಿಂದ ತ್ರಿಲೋಕ ಸುಂದರಿಯಾದ ಹೆಣ್ಣು ಮಗುವನ್ನು, ಮೂವರು ಗಂಡು ಮಕ್ಕಳನ್ನು ಪಡೆದನು. ಆ ಮಕ್ಕಳಿಗೆ ಕ್ರಮವಾಗಿ ದಮಯಂತಿ, ದಮ, ದಾಂತ, ದಮನ ಎಂದು ಹೆಸರು. ಅವರೆಲ್ಲರೂ ಸದ್ಗುಣ ಸಂಪನ್ನರಾಗಿದ್ದರು. ದಮಯಂತಿಯು ತನ್ನ ಅಸಾಧಾರಣ ರೂಪ ಮತ್ತು ತೇಜಸ್ಸಿನಿಂದ ಅನನ್ಯ ಸಾಧಾರಣಿ ಎನಿಸಿದ್ದಳು. ಅವಳು ಪ್ರೌಢೆಯಾಗಲು ನೂರಾರು ಮಂದಿ ದಾಸಿಯರು ಅವಳನ್ನು ಸೇವಿಸುತ್ತಿದ್ದರು. ದ್ರೌಪದಿಯ ರೂಪವು ಮಹಾಲಕ್ಷ್ಮಿಯ ರೂಪಕ್ಕೆ ಅನುಗುಣವಾಗಿದ್ದಿತು. ಹಾಗೆಯೇ ನಿಷಧ ರಾಜ ನಲನು ರೂಪವಂತನೂ ಪರಾಕ್ರಮಿಯೂ ಆಗಿದ್ದನು. ನಲದಮಯಂತಿಯರ ಸೌಂದರ್ಯವು ಲೋಕವಿಖ್ಯಾತವಾಯಿತು. ದಮಯಂತಿಯು ನಲನ ಸೌಂದರ್ಯದ ಬಗ್ಗೆ ಆಗಾಗ್ಗೆ ಕೇಳುತ್ತಿದ್ದಳು. ನಲನು ರಾಜದೂತರ ಮೂಲಕ ದಮಯಂತಿಯ ಮೋಹಕ ರೂಪದ ಬಗ್ಗೆ ಕೇಳುತ್ತಿದ್ದನು. ನಲ ದಮಯಂತಿಯರ ಹೃದಯಗಳಲ್ಲಿ ಪರಸ್ಪರ ಪ್ರೇಮವು ಅಂಕುರಿಸಿತು. ಒಂದು ದಿನ ನಲನು ತನ್ನ ಅರಮನೆಯ ಪಕ್ಕದಲ್ಲಿದ್ದ ಸುಂದರವಾದ ಉದ್ಯಾನವನದಲ್ಲಿ ಒಬ್ಬನೇ ಕಾಲ ಕಳೆಯುತ್ತಿದ್ದನು. ಅಲ್ಲಿ ಸುಂದರವಾದ ರಾಜಹಂಸಗಳು ವಿಹರಿಸುತ್ತಿದ್ದವು. ಆ ಪಕ್ಷಿಗಳ ಗುಂಪಿನಲ್ಲಿದ್ದ ರಾಜಹಂಸವು ಮನುಷ್ಯರಂತೆಯೇ ಮಾತನಾಡಬಲ್ಲ ಸಾಮರ್ಥ್ಯ ಪಡೆದಿತ್ತು. ನಲನು ಆ ರಾಜಹಂಸವನ್ನು ಕೈಯಿಂದ ಹಿಡಿದನು. ರಾಜಹಂಸವು, ನನ್ನನ್ನು ಬಿಡು, ನಾನು ದಮಯಂತಿಯ ಬಳಿಗೆ ಹೋಗಿ ನಿನ್ನ ವಿಷಯವನ್ನು ಹೇಳಿ ಅವಳು ನಿನ್ನನ್ನೇ ಮದುವೆಯಾಗುವಂತೆ ಮಾಡುತ್ತೇನೆ ಎಂದಿತು. ನಲನು ಅತ್ಯಾನಂದದಿಂದ ರಾಜಹಂಸವನ್ನು ಆಕಾಶಕ್ಕೆ ಬಿಟ್ಟನು. ಇತರ ಹಂಸಗಳೂ ಹಾರಿ ಹೋದವು.
ಕೆಲವು ದಿನಗಳು ಕಳೆದ ನಂತರ ಆ ರಾಜಹಂಸಗಳು ದಮಯಂತಿಯು ವಿಹರಿಸುತ್ತಿದ್ದ ಉದ್ಯಾನವನದಲ್ಲಿ ಬಂದು ಸೇರಿದವು. ಆ ಗುಂಪಿನಲ್ಲಿದ್ದ ಮಾತನಾಡಬಲ್ಲ ರಾಜಹಂಸವು ದಮಯಂತಿಗೆ ಹೇಳಿತು, ರಾಜಪುತ್ರಿ, ನಿಷಧ ರಾಜ ನಲನು ಅತ್ಯಂತ ರೂಪಲಾವಣ್ಯ ಉಳ್ಳವನು. ಸಾಕ್ಷಾತ್ ಮನ್ಮಥನಂತೆಯೇ ಇದ್ದಾನೆ. ನೀನು ರತಿಯಂತೆಯೇ ಇರುತ್ತೀಯೇ. ನೀವಿಬ್ಬರೂ ಒಬ್ಬರನ್ನೊಬ್ಬರು ಸೇರಿ ಮದುವೆಯಾದರೆ ಆ ಸಮಾಗಮವು ಉತ್ತಮ ಫಲವುಳ್ಳದ್ದಾಗುತ್ತದೆ ಎಂದಿತು. ದಮಯಂತಿಯು ಆ ಹಂಸವನ್ನು ಮುದ್ದಾಡಿ ತನ್ನ ವಿಷಯವನ್ನು ನಲನಿಗೂ ಹೇಳುವಂತೆ ತಿಳಿಸಿದಳು. ರಾಜಹಂಸವು ನಿಷಧ ರಾಜ್ಯಕ್ಕೆ ಮತ್ತೆ ಬಂದು ನಲನನ್ನು ಕಂಡು ಎಲ್ಲವನ್ನೂ ಹೇಳಿತು. ದಮಯಂತಿಯು ಸದಾ ನಲನ ಬಗ್ಗೆ ಚಿಂತಿಸತೊಡಗಿದಳು. ಅವಳ ಮನಸ್ಸಿಗೆ ಶಾಂತಿ ಇರಲಿಲ್ಲ. ಯಾರ ಸಹವಾಸವೂ ಅವಳಿಗೆ ಬೇಡವಾಯಿತು. ಅನ್ನಾಹಾರಗಳು ಬೇಡವಾದವು. ಕಾಮಾಗ್ನಿಯ ತಾಪದಿಂದ ಪರಿತಪಿಸುತ್ತಿದ್ದಳು. ಅವಳ ಸ್ಥಿತಿಯನ್ನು ಕಂಡು ಇಂಗಿತಜ್ಞೆಯರಾದ ಇವಳ ಸಖಿಯರು ಆ ವಿಷಯವನ್ನು ರಾಜನಿಗೆ ತಿಳಿಸಿದರು. ರೋಗ ರುಜಿನಗಳು ಯಾವುವೂ ಇಲ್ಲದ ದಮಯಂತಿಯ ಸ್ಥಿತಿಗೆ ಮನೋರೋಗವೇ ಕಾರಣವೆಂದು ರಾಜನು ತಿಳಿದನು. ಅವಳಿಗೆ ಮದುವೆ ಮಾಡಲು ನಿರ್ಧರಿಸಿ ಅವಳ ಸ್ವಯಂವರವನ್ನು ಏರ್ಪಡಿಸಿದನು. ಅನೇಕ ರಾಜಕುಮಾರರು ಸ್ವಯಂವರಕ್ಕೆ ಆಗಮಿಸಿದರು. ಅವರುಗಳಿಗೆಲ್ಲ ಸೂಕ್ತವಾದ ವ್ಯವಸ್ಥೆ ಮಾಡಲಾಗಿತ್ತು. ಅಷ್ಟರಲ್ಲಿ ನಾರದರು ಅಮರಾವತಿಗೆ ಬಂದು ಇಂದ್ರನನ್ನು ಕಂಡು ವಿದರ್ಭ ರಾಜ ಭೀಮನು ತನ್ನ ಮಗಳು ದಮಯಂತಿಗೆ ಸ್ವಯಂವರ ಮಾಡಲು ತೊಡಗಿದ್ದಾನೆಂದು, ರಾಜಾಧಿರಾಜರು ಅಲ್ಲಿಗೆ ಹೋಗಿದ್ದಾರೆಂದು ತಿಳಿಸಿದರು. ಇಂದ್ರನು ನಾರದರ ಮೂಲಕ ದಮಯಂತಿಯ ರೂಪದ ಬಗ್ಗೆ ತಿಳಿದು ತಾನೂ ಸ್ವಯಂವರಕ್ಕೆ ಹೊರಟನು. ಲೋಕಪಾಲಕರು ಇಂದ್ರನನ್ನು ಅನುಸರಿಸಿದರು. ನಲನು ದಮಯಂತಿಯ ಸ್ವಯಂವರಕ್ಕೆಂದು ತನ್ನ ಪರಿವಾರದೊಡನೆ ವಿದರ್ಭ ದೇಶಕ್ಕೆ ಹೊರಟನು. ಸ್ವಯಂವರಕ್ಕೆ ಹೋಗುತ್ತಿದ್ದಾಗ ಲೋಕಪಾಲಕರು ಅವನನ್ನು ನೋಡಿದರು. ಮನ್ಮಥನಂತೆ ಇರುವ ನಲನನ್ನು ದಮಯಂತಿ ವರಿಸುವಳೇ ವಿನಃ ತಮ್ಮಲ್ಲಿ ಯಾರನ್ನೂ ವರಿಸಲಾರಳು ಎಂದು ಯೋಚಿಸಿದರು. ಆದ್ದರಿಂದ ಬೇರೆ ಉಪಾಯವನ್ನು ಯೋಚಿಸಿದರು. ನಲನ ಬಳಿಗೆ ಬಂದು ಅವನಿಗೆ ಹೇಳಿದರು, ರಾಜ, ನೀನು ಸತ್ಯವ್ರತ, ನಮಗೊಂದು ಕಾರ್ಯವನ್ನು ಮಾಡಿಕೊಡು ಎಂದನು. ನಲನು ಅದಕ್ಕೆ ಒಪ್ಪಿದನು. ಇಂದ್ರನು, ನಿಷಧರಾಜ, ತಾವು ದೇವತೆಗಳು, ನಾನು ಇಂದ್ರ. ನನ್ನೊಡನೆ ಇರುವವರು ಅಗ್ನಿ, ವರುಣ ಮತ್ತು ಯಮ. ನೀನು ದಮಯಂತಿಯನ್ನು ಕಂಡು ಅವಳು ನಮ್ಮಲ್ಲಿ ಒಬ್ಬರನ್ನು ವರಿಸಬೇಕೆಂದು ಹೇಳು. ನೀನು ಈ ಸಲಹೆಯನ್ನು ಅವಳಿಗೆ ಕೊಡಬೇಕು ಎಂದು ಹೇಳಿದನು. ಆಗ ನಲನು, ದೇವತೆಗಳೇ, ನಾನು ದಮಯಂತಿಯನ್ನು ಪಡೆಯುವ ಆಸೆಯಿಂದ ವಿದರ್ಭ ದೇಶಕ್ಕೆ ಹೋಗುತ್ತಿದ್ದೇನೆ. ನಾನು ಅವಳನ್ನು ನೆನೆದು ಸದಾ ಪರಿತಪಿಸುತ್ತಿದ್ದೇನೆ. ನನಗೆ ಈ ಕೆಲಸ ಕೊಡಬೇಡಿರಿ ಎಂದನು. ಆದರೆ ನಲನು ಮೊದಲು ಪ್ರತಿಜ್ಞೆಯನ್ನು ಮಾಡಿದ್ದನ್ನು ಹೇಳಿ ದಮಯಂತಿಯನ್ನು ಭೇಟಿ ಮಾಡಬೇಕೆಂದು ಒತ್ತಾಯ ಮಾಡಿದನು. ನಲನು ಯಾವ ತೊಂದರೆಯೂ ಇಲ್ಲದೆ ನೇರವಾಗಿ ದಮಯಂತಿಯನ್ನು ಕಾಣುವಂತೆ ಅನುಗ್ರಹಿಸುವೆವು ಎಂದೂ ಹೇಳಿದರು. ನಲನು ಇಂದ್ರನ ಮಾತಿನಂತೆ ದಮಯಂತಿಯನ್ನು ಕಂಡನು. ಕಡು ಚೆಲುವೆಯಾದ ದಮಯಂತಿಯನ್ನು ನೋಡಿ ಅವನ ಕಾಮಾಗ್ನಿ ಉರಿಯತೊಡಗಿತು. ನಲನನ್ನು ನೋಡಿ ದಮಯಂತಿಯೂ ಅವಳ ಸಖಿಯರೂ ಅತ್ಯಾಶ್ಚರ್ಯಪಟ್ಟರು. ನಲನು, ರಾಜಕುಮಾರಿ, ನಾನು ನಲ.
ದೇವತೆಗಳ ದೂತನಾಗಿ ಬಂದಿದ್ದೇನೆ. ಇಂದ್ರ, ಯಮ, ಅಗ್ನಿ, ವರುಣರು ನಿನ್ನನ್ನು ಇಚ್ಛೆಪಟ್ಟು ಬಂದಿರುತ್ತಾರೆ. ಅವರಲ್ಲಿ ಒಬ್ಬರನ್ನು ನೀನು ಪರಿಗ್ರಹಿಸಬೇಕು. ಇದು ಅವರ ಅಭಿಲಾಷೆ. ನಿನ್ನ ಇಷ್ಟ ಬಂದಂತೆ ಮಾಡು ಎಂದನು. ದಮಯಂತಿಯು, ನಲರಾಜ, ನಾನು ನಿನ್ನನ್ನು ಪ್ರೀತಿಸುವೆನು, ನೀನು ನನ್ನನ್ನು ಪ್ರೀತಿಸು. ನಾನು ಸ್ವಯಂವರದಲ್ಲಿ ನನಗೆ ಇಷ್ಟವಾದವರನ್ನು ವರಿಸಬಹುದು. ನೀನು ನನ್ನನ್ನು ತಿರಸ್ಕರಿಸಿದರೆ ನಾನು ಜೀವಂತವಾಗಿರುವುದಿಲ್ಲ ಎಂದಳು. ನಲನು ದೇವತೆಗಳನ್ನು ಬಿಟ್ಟು ದಮಯಂತಿಯು ತನ್ನನ್ನು ಆಶಿಸುವುದನ್ನು ಕಂಡು ಆಶ್ಚರ್ಯಪಟ್ಟನು. ದಮಯಂತಿಯು ನಲನಿಗೆ ಹೇಳಿದಳು, ರಾಜಕುಮಾರ, ದೇವತೆಗಳೊಡನೆ ನೀನೂ ಸ್ವಯಂವರಕ್ಕೆ ಆಗಮಿಸು. ನಾನು ಅವರ ಸಮ್ಮುಖದಲ್ಲಿಯೇ ನಿನ್ನ ಕೊರಳಿಗೆ ಸ್ವಯಂವರ ಮಾಲಿಕೆಯನ್ನು ಹಾಕುತ್ತೇನೆ ಎಂದಳು. ನಲನು ಅಲ್ಲಿಂದ ಹಿಂತಿರುಗಿ ದೇವತೆಗಳನ್ನು ಕಂಡು ನಡೆದ ವಿಚಾರವನ್ನು ವರ್ಣಿಸಿ ಹೇಳಿದನು. ಸ್ವಯಂವರದ ಶುಭ ದಿನ ಅನೇಕ ರಾಜರು ಸ್ವಯಂವರ ಮಂಟಪದಲ್ಲಿ ನೆರೆದಿದ್ದರು. ದಮಯಂತಿಯು ಮೆಲ್ಲನೆ ಸ್ವಯಂವರ ಮಂಟಪಕ್ಕೆ ಬಂದಳು. ಕೈಯಲ್ಲಿ ಮಾಲೆ ಹಿಡಿದು ಎಲ್ಲ ರಾಜಕುಮಾರರನ್ನು ನೋಡುತ್ತಾ ಮುಂದೆ ಮುಂದೆ ನಡೆಯುತ್ತಾ ನಲನ ಕಡೆಗೆ ಬಂದಳು. ಆದರೆ ಅಲ್ಲಿ ಐವರು ನಲರಿದ್ದರು. ಅದನ್ನು ನೋಡಿ ದಮಯಂತಿಯು ಸ್ತಬ್ಧಳಾಗಿ ನಿಂತಳು. ಎಲ್ಲರೂ ಸಮಾನವಾಗಿ ನಲನಂತೆಯೇ ಕಾಣುತ್ತಿದ್ದರು. ಇದು ದೇವತೆಗಳ ಕಾರ್ಯವೆಂದು ಅರಿತಳು. ಮನಸ್ಸಿನಿಂದ ಮಾತಿನಿಂದ ದೇವತೆಗಳನ್ನು ಪೂಜಿಸಿ ಸ್ತೋತ್ರ ಮಾಡಿ ನಮಸ್ಕರಿಸಿ ತಾನು ಪತಿಯನ್ನಾಗಿ ವರಿಸಿರುವ ನಲನು ತನಗೆ ದೊರಕುವಂತೆ ಅನುಗ್ರಹಿಸಬೇಕೆಂದು ಪ್ರಾರ್ಥಿಸಿದಳು. ದಮಯಂತಿಯ ನಿರ್ಧಾರ, ನಲನ ಮೇಲೆ ಅವಳಿಗಿದ್ದ ಗಾಢ ಪ್ರೇಮ, ಅವಳ ಹೃದಯದ ಶುದ್ಧತೆ, ನಲನ ಮೇಲಿನ ಭಕ್ತಿ ಎಲ್ಲವನ್ನೂ ಮನಗಂಡು ದೇವತೆಗಳು ತಮ್ಮ ನಿಜ ಸ್ವರೂಪವನ್ನು ತಾಳಿದರು. ದಮಯಂತಿಯು ನಲನನ್ನು ಗುರುತಿಸಿ ಅವನ ಬಳಿಗೆ ಹೋಗಿ ಸಂತೋಷದಿಂದ ಅವನ ಕೊರಳಿಗೆ ಮಾಲೆಯನ್ನು ಹಾಕಿದಳು. ನಲನು, ಕಲ್ಯಾಣಿ ರಾಜಕುಮಾರಿ, ನನ್ನ ಜೀವನ ಪರ್ಯಂತ ನಾನು ನಿನ್ನವನಾಗಿಯೇ ಇರುವೆನು ಎಂದನು. ದಮಯಂತಿಗೂ ಸಂತೋಷವಾಯಿತು. ನಾಲ್ಕು ಜನ ದೇವತೆಗಳು ತಲಾ ಎರಡರಂತೆ ನಲನಿಗೆ ಒಟ್ಟು ಎಂಟು ವರಗಳನ್ನು ಕೊಟ್ಟರು. ಇಂದ್ರನು ನಲನ ಯಜ್ಞದಲ್ಲಿ ತಾನೇ ಬಂದು ಹವಿಸ್ಸನ್ನು ಸ್ವೀಕರಿಸುವೆನೆಂದು, ಮುಂದಕ್ಕೆ ತನ್ನ ಲೋಕವನ್ನು ಕೊಡುವೆನೆಂದು ಹೇಳಿದನು. ಅಗ್ನಿದೇವನು ನಲನು ಪ್ರಾರ್ಥಿಸಿದಾಗ ಪ್ರತ್ಯಕ್ಷನಾಗುವೆನೆಂದು, ಮುಂದೆ ಉತ್ತಮ ಲೋಕವನ್ನು ಅನುಗ್ರಹಿಸುವುದಾಗಿಯೂ ಹೇಳಿದನು. ಯಮನು ನಲನಿಗೆ ಉತ್ತಮ ಅಡುಗೆಯಲ್ಲಿ ನಿಪುಣ ಮತ್ತು ಧರ್ಮಿಷ್ಠನಾಗುವಂತೆಯೂ ವರವನ್ನು ಕೊಟ್ಟನು. ವರುಣನು ನಲನು ಪ್ರಾರ್ಥಿಸಿದಾಗ ಪ್ರತ್ಯಕ್ಷನಾಗುವೆನೆಂದು, ಅವನು ಕೋರಿದಾಗ ಉತ್ತಮ ಮಾಲೆಗಳನ್ನು ಕೊಡುವೆನೆಂದು ವರವನ್ನು ಕೊಟ್ಟನು. ಭೀಮರಾಜನು ನಲ ದಮಯಂತಿಯರ ವಿವಾಹವನ್ನು ವೈಭವದಿಂದ ನೆರವೇರಿಸಿದನು. ನಲನು ದಮಯಂತಿಯೊಡನೆ ನಿಷಧ ದೇಶಕ್ಕೆ ಬಂದನು. ದಮಯಂತಿಯೊಡನೆ ಸುಖ ಜೀವನ ನಡೆಸುತ್ತಾ ಕಾಲಕ್ರಮೇಣ ಇಂದ್ರಸೇನನೆಂಬ ಮಗನನ್ನು, ಇಂದ್ರಸೇನ ಎಂಬ ಮಗಳನ್ನು ಪಡೆದನು. ಧರ್ಮದಿಂದ ರಾಜ್ಯ ಪರಿಪಾಲನೆ ಮಾಡುತ್ತಿದ್ದನು.